ಗೃಹ ಆರೋಗ್ಯ ಯೋಜನೆಯ ಕಾರ್ಯಾಗಾರ ಉದ್ಘಾಟನಾ ಕಾರ್ಯಕ್ರಮ ರಾಜ್ಯದಾದ್ಯಂತ ಗೃಹ ಆರೋಗ್ಯ ಯೋಜನೆಯ ವಿಸ್ತರಣೆ ಹಾಗೂ ಆಶಾ ಕೈಪಿಡಿ ಬಿಡುಗಡೆ ಕಾರ್ಯಕ್ರಮ ಮಂಡ್ಯ ನಗರದ ಮಿಮ್ಸ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಗಣ್ಯರು ಕೈಜೋಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ನಂತರ ಮಾತನಾಡಿದ ಅವರು, ಬದುಕಲ್ಲಿ ಹಣ, ಅಂತಸ್ತು ಮತ್ತು ಅಧಿಕಾರವಿದ್ದು ಆರೋಗ್ಯವಿಲ್ಲವಾದರೆ ಬದುಕೇ ವ್ಯರ್ಥ. ಆರೋಗ್ಯವೇ ಜೀವನದ ದೊಡ್ಡ ಆಸ್ತಿ. ಆರೋಗ್ಯವನ್ನು ಕಾನೂನು, ನೀತಿ, ನಿಬಂಧನೆಗಳಿಂದ ನಿಯಂತ್ರಿಸಲು ಸಾಧ್ಯವಿಲ್ಲ. ಆದರೂ ಸಹ ಸರ್ಕಾರ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಗಾಗಿ ಮನೆ ಮನೆಗೆ ತಲುಪಿ ಆರೋಗ್ಯ ತಪಾಸಣೆ ನಡೆಸಲು ಮುಂದಾಗಿದೆ. ರಾಜ್ಯದ ಪ್ರತಿಯೊಬ್ಬರೂ ಗೃಹ ಆರೋಗ್ಯ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಿ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಇದು ಬಹಳ ಇತ್ತೀಚಿನ ದಿನಗಳಲ್ಲಿ ನಾವು ಹಾಸನದಲ್ಲಿ ಮೊನ್ನೆ ಕೇಳ್ತಾ ಇದ್ದೇವೆ. ಆ ಇದ್ದಕ್ಕಿದ್ದಂಗೆ ಚಿಕ್ಕ ಮಕ್ಕಳಿಗೆ, ಒಬ್ಬ ಡಾಕ್ಟ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರ್ತಕ್ಕಂಥದ್ದು ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ನಂಬರ್ಗಳು ಜಾಸ್ತಿಯಾಗಿ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಹಾಸನದಲ್ಲಿ ಒಂದು ಸ್ವಲ್ಪ ಹೆಚ್ಚು ಆಗುತ್ತೆ. ಅದು ಯಾವ್ಯಾವುದೇ ಕಾರಣಕ್ಕಿರ್ಬೋದು, ನಾವು ಉಪಯೋಗಿಸೋ ಆಹಾರದ ವ್ಯತ್ಯಾಸ ಇರ್ಬೋದು, ಕೆಲವೊಮ್ಮೆ ಗಾಳಿ ಬೆಳಕಿನ ಅನೇಕ ಮಾಲಿನ್ಯದ ವ್ಯತ್ಯಾಸಗಳಿರ್ಬೋದು, ಮತ್ತು ನಮ್ಮ ಒತ್ತಡ, ಜೀವನದಲ್ಲಿ ನಮಗೆ ಇರ್ತಕ್ಕಂಥ ಒತ್ತಡ ಜಾಸ್ತಿ ಆದಾಗ ದೇಹದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದಿರ್ಬೋದು, ಮಾನಸಿಕವಾದಂಥ ಸ್ಥಿಮಿತ ಇಲ್ಲದೆ ಇದ್ದಾಗ ಆರೋಗ್ಯದ ಮೇಲೆ ಅನೇಕ ಪರಿಣಾಮಗಳಾಗ್ತವೆ. ನಾವು ಎಲ್ಲ ವಿಚಾರದಲ್ಲೂ ಮನುಷ್ಯ ಏನೆಲ್ಲ ಇದ್ರೂ ಆರೋಗ್ಯ ಇಲ್ಲ ಅಂದರೆ ಅದು ನಶ್ವರ, ಅದು ಉಪಯೋಗ ಇಲ್ಲದೆ ಇರ್ತಕ್ಕಂಥ. ನಿಮ್ಮ ಹತ್ರ ಅಧಿಕಾರ ಇರ್ಬೋದು, ಆಸ್ತಿ ಇರ್ಬೋದು, ಹಣ ಇರ್ಬೋದು, ಏನೇ ನಿಮಗೆ ಬೇಕಾಗ್ತಕ್ಕಂಥ ಈ ದೇಶದ, ಈ ಪ್ರಪಂಚದ ಎಲ್ಲವನ್ನ ಅನುಭವಿಸ್ತಕ್ಕಂಥ ಎಲ್ಲ ಸೌಲಭ್ಯ ನಿಮ್ಮ ಹತ್ರ ಇದ್ರೂ ಆರೋಗ್ಯ ಒಂದಿಲ್ಲ ಅಂದರೆ ಅದೆಲ್ಲವೂ ಸಹ ನಿಮಗೆ ಉಪಯೋಗ ಬರಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ಸಹ ಹಿಂದೆ ಇವತ್ತು ಸಹ ನೂರು ವರ್ಷ, ನೂರೆಂಟು ವರ್ಷ ಬದುಕಿರ್ತಕ್ಕಂಥವ್ರು ಈ ದೇಶದಲ್ಲಿ, ಈ ರಾಜ್ಯದಲ್ಲಿದ್ದಾರೆ. ಒಂದು ಇಂಜೆಕ್ಷನ್ ತಗೊಳ್ಳದೆ, ಒಂದು ಮಾತ್ರೆ ತಗೊಳ್ಳದೆ, ಒಂದು ಆಸ್ಪತ್ರೆಗೆ ಹೋಗದಲೆ ಇನ್ನೂ ಸಹ ಹಂಡ್ರೆಡ್ ಇಯರ್ಸ್ ಸಂಪೂರ್ಣ ಯಶಸ್ವಿಗೊಳಿಸಿರ್ತಕ್ಕಂಥವ್ರು.
ನಾವು ಇವತ್ತು ನೋಡ್ಬೋದು.
ಇದೇ ಸಂದರ್ಭದಲ್ಲಿ ಗಣ್ಯರು ಆಶಾ ಕೈಪಿಡಿ ಬಿಡುಗಡೆಗೊಳಿಸಿದರು. ವೇದಿಕೆಯಲ್ಲಿ ಶಾಸಕರಾದ ಪಿ ರವಿಕುಮಾರ್, ಕೆಎಂ ಉದಯ್, ಜಿಲ್ಲಾಧಿಕಾರಿ ಡಾ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಕೆ ಮೋಹನ್, ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾ ಕುಮಾರ್, ಮಿಮ್ಸ್ ಬೋಧಕ ಆಸ್ಪತ್ರೆ ನಿರ್ದೇಶಕ ಡಾ ಪಿ ನರಸಿಂಹಸ್ವಾಮಿ ಉಪಸ್ಥಿತರಿದ್ದರು. ನನ್ನ ಗುರುತು ಯೋಜನೆಯಡಿ ಜೀತಮುಕ್ತರಿಗೆ ಉಚಿತ ಆರೋಗ್ಯ ಶಿಬಿರ, ಇ ಶ್ರಮ್, ಆಯುಷ್ಮಾನ್ ಕಾರ್ಡ್ ಹಾಗೂ ಸರ್ಕಾರದಿಂದ ದೊರಕುವ ವಿವಿಧ ಸೌಲಭ್ಯಗಳ ನೋಂದಣಿ ಕಾರ್ಯಾಗಾರ ಮಂಡ್ಯ ಜಿಲ್ಲೆಯ ಮದ್ದೂರಿನ ತಾಲ್ಲೂಕು ಪಂಚಾಯಿತಿ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಎಂಬತ್ನಾಲ್ಕು ಜೀತಮುಕ್ತರಿಗೆ ಸರ್ಕಾರದ ಸೌಲಭ್ಯದ ಮೂಲಕ ಹದಿಮೂರು ಕಾರ್ಡ್ಗಳನ್ನು ನೀಡಲಾಗಿದೆ. ಇಂದಿನಿಂದ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಯೂ ಸಹ ಅವರಿಗೆ ದೊರೆಯಲಿದೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಿದ್ದು, ಇದೇ ತಿಂಗಳು ಇಪ್ಪತ್ತೆಂಟರಂದು ಮುಖ್ಯಮಂತ್ರಿ ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ ಜೀತಮುಕ್ತರಿಗೆ ಕಾರ್ಡ್ ನೀಡುವ ವ್ಯವಸ್ಥೆ ಮಾಡಲಾಗುವುದು ಎಂದರು.
ಸಿ ಒ ನಂದಿನಿಯವರು, ತಾಲೂಕು ಆಡಳಿತ ಎಲ್ಲರೂ ಒಟ್ಟಿಗೆ ಸೇರಿ ಇದೊಂದು ಬಹಳ ನನಗೆ ಆಶ್ಚರ್ಯ ಇದೆ. ಬಹಳ ವರ್ಷಗಳಿಂದ ನೀವು ಈ ಒಂದು ಜೀತ ಮುಕ್ತ ಆಗುವ ಒಂದು ಕಾರ್ಯಕ್ರಮ ಇದ್ರೂ ಅವರೆಲ್ಲರಿಗೂ ಸಹ ಸೂಕ್ತವಾದಂಥ ಸೌಲಭ್ಯ ಕೊಡಲಿಕ್ಕೆ ಆಗಲಿ, ಅವರ ಸಮಸ್ಯೆಗೆ ಪರಿಹಾರವನ್ನು ಒದಗಿಸ್ತಕ್ಕಂಥ ಸಂದರ್ಭಗಳು ಒದಗಿ ಬಂದಿರಲಿಲ್ಲ. ಹಿಂದಿನ ಸರ್ಕಾರಗಳು ಪ್ರಯತ್ನ ಮಾಡಿದ್ರು ಇಲ್ಲವೋ ಅಥವಾ ಹಿಂದೆ ಇದ್ದಂಥ ಅಧಿಕಾರಿಗಳು, ಶಾಸಕರು ಏನು ಮಾಡಿದ್ರು ಅನ್ನೋ ಚರ್ಚೆ ಮಾಡ್ತಕ್ಕಂಥ ಟೈಮ್ ಅಲ್ಲ. ಬಟ್ ಇವತ್ತು ನಿಮ್ಮ ಎಂಬತ್ತೈದು ಜನಕ್ಕೂ ಒಂದು ಜೀವನದ ಹೊಸ ಅಧ್ಯಾಯಕ್ಕೆ ಕಾಲಿಡ್ತಾ ಇದ್ದೀರಾ ಅಂತ ಹೇಳ್ಬೋದು ನಾವು. ಸೊ ಇದನ್ನ ಒಂದು ಮಹತ್ತರವಾದಂಥ ಒಂದು ಹೆಜ್ಜೆ ಇಡ್ತಕ್ಕಂಥ ಒಂದು ನಿಮಗೆ ನಮ್ಮೆಲ್ಲರ ಸಹಕಾರದಿಂದ ಒಳ್ಳೇದಾಗಲಿ. ಇದರಲ್ಲಿ ಒಬ್ಬರು ಮಾತ್ರ ಮಳವಳ್ಳಿಯಲ್ಲಿದ್ದಾರೆ, ಉಳಿದಂಥ ಎಲ್ಲರೂ ಇದ್ದಾರೆ. ಇವತ್ತು ಆರೋಗ್ಯ ತಪಾಸಣೆ ನೀವೆಲ್ಲರಿಗೂ ಮಾಡಬೇಕು ಅನ್ನೋ ಕಾರಣದಿಂದ ನಮ್ಮ ಸಿ ಒ ಮತ್ತು ತಾಲೂಕು ಆಡಳಿತ ಒಂದು ಅಳವಡಿಸಿದ್ರು.
ಶಾಸಕ ಕೆಎಂ ಉದಯ್ ಮಾತನಾಡಿ, ಪಂಚಾಯಿತಿ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿ ಸರ್ವೆ ಮಾಡಿ ಅವಶ್ಯಕತೆಯುಳ್ಳವರನ್ನು ಗುರುತಿಸಿ ಎಂಬತ್ನಾಲ್ಕು ಜೀತಮುಕ್ತರಿಗೆ ಸರ್ಕಾರದ ಸೌಲಭ್ಯವನ್ನು ನೀಡಿರುವುದು ಖುಷಿಯ ವಿಚಾರವಾಗಿದೆ ಎಂದರು.
ಹೊಸ ಜೀವನ ಕಾಲಿಡ್ತಾ ಇರೋ ಎಲ್ಲ ವಿವಿಧ ತಾಲೂಕಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳು, ಬಹಳಷ್ಟು ವರ್ಷಗಳ ಹಿಂದೆ ಈ ಒಂದು ಕಾರ್ಯಕ್ರಮ ಆಗಿ ನೀವೆಲ್ಲರೂ ಕೂಡ ಸ್ವತಂತ್ರರಾಗಿರ್ಬೇಕಾಗಿತ್ತು. ಆದರೆ ಯಾವುದೋ ಕಾರಣಕ್ಕೆ ನಿಮ್ಮ ಮೇಲೆ ಆಸಕ್ತಿ ತೋರ್ದೇನೋ ಬಹಳಷ್ಟು ವರ್ಷಗಳು ಕಳೆದು ಇವತ್ತು ಎಲ್ಲರಂತೆ ನೀವು ಕೂಡ ಸ್ವತಂತ್ರರಾಗಿ ಮತ್ತೆ ಎಲ್ಲ ಸವಲತ್ತುಗಳನ್ನು ಪಡೆಯುವ ಪಡೆಯುವ ಒಂದು ಅರ್ಹತೆಯನ್ನು ಕೂಡ ಇವತ್ತು ನಿಮಗೆ ನಮ್ಮ ಜಿಲ್ಲಾಡಳಿತ ಕೊಟ್ಟಿದೆ. ಇದಕ್ಕೆ ನಮ್ಮ ಸರ್ಕಾರನೂ ಕೂಡ ನಿಮಗೆ ಎಲ್ಲ ಸವಲತ್ತನ್ನು ಕೊಡಲಿಕ್ಕೆ ಇವತ್ತು ಸಿದ್ಧವಾಗಿದೆ. ಈಗಾಗಲೇ ನಿಮಗೆ ಏನು ಡಾಕ್ಯುಮೆಂಟ್ಸ್ ಇರಲಿಲ್ಲ.
ಇದೇ ಸಂದರ್ಭದಲ್ಲಿ ಗಣ್ಯರು ಫಲಾನುಭವಿಗಳಿಗೆ ಟೈಲರಿಂಗ ಮಿಷನ್ ಹಾಗೂ ಸೌರ ವಿದ್ಯುತ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ತಹಸೀಲ್ದಾರ್ ಪುರುಷೋತ್ತಮ್, ತಾಲ್ಲೂಕು ಪಂಚಾಯಿತಿ ಮಂಜುನಾಥ್, ಯೋಜನಾಧಿಕಾರಿ ಸುರೇಶ್, ತಾಲ್ಲೂಕು ವೈದ್ಯಾಧಿಕಾರಿ ಪ್ರಭಾರ ಡಾಕ್ಟರ್ ರವಿಶಂಕರ್ ಸೇರಿದಂತೆ ತಾಲ್ಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಎಂಬತ್ನಾಲ್ಕು ಜೀತಮುಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಉಚಿತ ಆರೋಗ್ಯ ಶಿಬಿರದಲ್ಲಿ ಅಧಿಕ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಸೇರಿದಂತೆ ವಿವಿಧ ಪರೀಕ್ಷೆಯನ್ನು ನಡೆಸಲಾಯಿತು. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಕೃಷಿಕ ಅಲಯನ್ಸ್ ಹಾಗೂ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಸಹಯೋಗದಲ್ಲಿ ಇತ್ತೀಚೆಗೆ ನಿಧನರಾದ ಮೈಸೂರು ಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರು ದಿನಪತ್ರಿಕೆಗಳ ಸಂಸ್ಥಾಪಕ ಸಂಪಾದಕರಾದ ಡಾಕ್ಟರ್ ಕೆಬಿ ಗಣಪತಿ ಅವರಿಗೆ ಶ್ರದ್ಧಾಂಜಲಿ ಹಾಗೂ ನುಡಿನಮನ ಕಾರ್ಯಕ್ರಮ ಮಂಡ್ಯ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ನಡೆಯಿತು. ಪತ್ರಕರ್ತರು ಡಾಕ್ಟರ್ ಕೆಬಿ ಗಣಪತಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಹಿರಿಯ ಪತ್ರಕರ್ತ ಕೆಎನ್ ರವಿ ಮಾತನಾಡಿ, ಗಣಪತಿಯವರ ಮಾತಿಗೆ ಎಲ್ಲರೂ ಗೌರವಿಸುತ್ತಿದ್ದರು. ಅವರ ಮಾತು ಅರ್ಥಪೂರ್ಣವಾಗಿರುತ್ತಿತ್ತು. ಮೈಸೂರಿನ ಮೆಟ್ರೋ ರೈಲು, ಏರ್ಪೋರ್ಟ್ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸದ ಬಗ್ಗೆ ಆಶಯ ಇಟ್ಟಿದ್ದವರು ಎಂದು ಹೇಳಿದರು.
ಗಣಪತಿ ಸರ್ ಬಗ್ಗೆ ಹೇಳ್ತಾ ಹೋದರೆ ತುಂಬ ಹೊತ್ತಾಗುತ್ತೆ, ಆದರೆ ತುಂಬ ಹೊತ್ತು ಮಾತಾಡಲ್ಲ ನಾನು, ಸಂಕ್ಷಿಪ್ತವಾಗಿ ಹೇಳ್ತೀನಿ. ಗಣಪತಿ ಸರ್ ಶಿಸ್ತು, ಪ್ರಾಮಾಣಿಕತೆ ಮತ್ತು ಬದ್ಧತೆ ಇದು ನಮ್ಮ ಜರ್ನಲಿಸ್ಟು. ನಾವು ಏನಾದರೂ ಅಲ್ಲಿಂದ ಕಲ್ತಿದ್ದೇವೆ ಅಂದರೆ ಕೋಟಿ ವರ್ಕಲ್ಲಿರಬೇಕು, ಕೋಟಿಯಿಂದ ಸಾಮಾಜಿಕ ಕಳಕಳಿ ಹೇಗಿರಬೇಕು ಅಂತ ಭಾವನೆ. ಗಣಪತಿಯವರಿಂದ ಶಿಸ್ತು ಹೇಗಿರಬೇಕು, ಪ್ರಾಮಾಣಿಕತೆ ಹೇಗಿರಬೇಕು ಮತ್ತು ಬದ್ಧತೆ, ಸಾಮಾಜಿಕ ಬದ್ಧತೆ ಹೇಗಿರಬೇಕು ಅಂತ ಕಲಿತಿದ್ದೀವಿ. ಇದು ನಮಗೆ ಖುಷಿ ಕೊಡೋ ಸಂಗತಿ. ನಾನು ಎರಡು ಬಾರಿ ಮೈಸೂರು ಜಿಲ್ಲೆ ಎಂಟ್ರಿ ಆದೆ. ಒಂದು ಎಪ್ಪತ್ತೊಂಬತ್ತರಲ್ಲಿ, ಎಂಬತ್ತೊಂಬತ್ತರ ಎರಡು ತೊಂಬತ್ತ್ಮೂರು ತನಕ ಮತ್ತು ತೊಂಬತ್ತಾರರಿಂದ ಎರಡು ಸಾವಿರದ ಆರು ತನಕ ಇದು ನನ್ನ ಮೈಸೂರು ನಗರದ ಅಲ್ಲಿ ಸಿಕ್ಕಂಥ ಅವಕಾಶಗಳು. ಅವಾಗ ನನಗೆ ಕೆಲಸ ಮಾಡಲಿಕ್ಕೆ ಗಣಪತಿಯವರು, ನಾನು ಆಂದೋಲನ ಬಿಟ್ಟು ಮನೆಯಲ್ಲಿದ್ದೆ, ಮುಂದೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಸಮಸ್ಯೆ ಆಯಿತು. ಅವಾಗ ಯಂಗ್ಸ್ಟರ್ಸ್ ಅಂತ ಬರೋದು ತಡ ಇಲ್ಲ, ಪತ್ರಿಕೆಯಲ್ಲಿ ದಿವಸವೂ ತಡ ಇಲ್ಲ. ಅವಾಗ ಗಣಪತಿಯವರು ಕರೆದ್ರು, ಏ ಕರ್ಸಯ್ಯ ರವಿನ ಮಾತಾಡೋಣ ಅಂತ ಹೇಳಿ. ಏನು ಮಾಡ್ತೀರಿ ಮೈಸೂರು ಬಂದುಬಿಟ್ರೆ ವಾಪಸ್. ನಾನು ಮಂಡ್ಯಕ್ಕೆ ಬಂದು ಆಗಲೇ ಒಂದು ಐದಾರು ವರ್ಷ ಆಗಿತ್ತು, ನಾಲ್ಕೈದು ವರ್ಷ ಆಗಿತ್ತು. ತುಂಬ ನಂಗೆ ಮಂಡ್ಯ ಒಡನಾಟ ಜಾಸ್ತಿ ಆಗ್ಬಿಟ್ಟಿತ್ತು ಆಂದೋಲನದಲ್ಲಿ.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಪಿ ಹನುಮಂತು ಮಾತನಾಡಿ, ಕೆಬಿ ಗಣಪತಿ ಅವರಿಂದ ನಾವೆಲ್ಲರೂ ಪ್ರೇರಣೆ ಹಾಗೂ ಸ್ಫೂರ್ತಿ ಪಡೆದಿದ್ದೇವೆ. ಗಣಪತಿ ಯಾವುದೇ ವ್ಯಕ್ತಿಗೆ ನೇರ ಪ್ರಶ್ನೆ ಮಾಡುತ್ತಿದ್ದಂತ ವ್ಯಕ್ತಿ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ಟಾರ್ ಆಫ್ ಮೈಸೂರ್ ಎಂಬ ಪತ್ರಿಕೆ ಪ್ರಾರಂಭಿಸಿದರು. ನಲವತ್ತೈದು ವರ್ಷಗಳಿಂದ ಪತ್ರಿಕೋದ್ಯಮ ನಿರಂತರವಾಗಿ ಕೊಂಡೊಯ್ಯುವ ಸಮರ್ಥತೆ ಗಣಪತಿ ಅವರಿಗಿತ್ತು. ಕೊಡಗು ಅವರ ಜನ್ಮಭೂಮಿ, ಮೈಸೂರು ಅವರ ಕರ್ಮಭೂಮಿಯಾಗಿತ್ತು. ಮೈಸೂರಿನಲ್ಲೇ ಮಣ್ಣಾಗಬೇಕು ಎಂಬ ಅವರ ಗುರಿಯನ್ನ ಸಾಧಿಸಿದ್ದಾರೆ. ಗಣಪತಿ ಹಾಗೂ ರಾಜಶೇಖರ್ ಕೋಟಿ ಅವರಿಗೆ ನಮ್ಮಂತ ರಾಜಕಾರಣಿಗಳು ಕೃತಜ್ಞರು ಎಂದು ನುಡಿದರು.
ಕೆ ಬಿ ಗಣಪತಿಯವರು ಅವರು ಕಳೆದ ಭಾನುವಾರ ಹದಿಮೂರನೇ ತಾರೀಕು ನಿಧನ ಹೊಂದಿದ ಹೊಂದಿರತಕ್ಕಂಥದ್ದು. ಹಾಗಾಗಿ ಅವರನ್ನು ನಾವೆಲ್ಲರೂ ಕೂಡ ಒಂದು ಸ್ಮರಿಸ್ಕೋಬೇಕು, ಅವ್ರಿಗೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಲವಾರು ಸಂಘ ಸಂಸ್ಥೆಗಳು ಸೇರಿ ಈ ಪತ್ರಿಕಾ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ಡಾಕ್ಟರ್ ಕೆ ಬಿ ಗಣಪತಿಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಅವರು ಏನು ದೂರದವ್ರು ಏನಲ್ಲ, ಇಲ್ಲೇ ನಮ್ಮ ಮಡಿಕೇರಿ ಮಡಿಕೇರಿಯ ಉತ್ತರದ ಕಕ್ಕಬ್ಬೆ ಅನ್ನೋ ಗ್ರಾಮದಲ್ಲಿ ಅವರು ಜನಿಸ್ತಾರೆ. ಅವರ ತಂದೆ ಬೋಪಯ್ಯ ಅಂತೇಳಿ ಅವರು ಶಾಲಾ ಶಿಕ್ಷಕರು. ನಾನು ಅನ್ಕೋತಾ ಇದ್ದೆ, ಏನಪ್ಪ ನಮ್ಮ ಗಣಪತಿಯವರು ಇಷ್ಟು ಸಂಸ್ಕಾರ ಇದೆಯಲ್ಲ, ಇಷ್ಟು ಸಂಸ್ಕೃತಿ ಇದೆಯಲ್ಲ ಅಂತ. ಯಾಕೆಂತಂದ್ರೆ ಅವ್ರ ತಂದೆ ಶಿಕ್ಷಕರಾಗಿದ್ದರಿಂದ ಅವರಿಗೆ ಬಾಲ್ಯದಿಂದಲೇ ಒಂದು ಸಂಸ್ಕಾರವನ್ನು ಕಲಿಸುವಂಥ ಕೆಲಸವನ್ನು ಮಾಡಿದ್ರು ಅಂತಕ್ಕಂಥದ್ದು ನನಗೆ ಆಮೇಲೆ ಗೊತ್ತಾಯಿತು. ನಿಜಕ್ಕೂ ಕೂಡ ಗಣಪತಿಯವರು ಅವರು ಹುಟ್ಟಿದ ಇದು ಮಡಿಕೇರಿ ಆದರೂ ಕೂಡ ಅವರ ಕರ್ಮಭೂಮಿ ಮೈಸೂರು. ಅವರು B A L L B ಪದವಿಯನ್ನು ಪಡ್ಕೊಂಡು ಆನಂತರ ವಕೀಲ ವೃತ್ತಿಯನ್ನು ಆರಂಭ ಮಾಡ್ತಾರೆ ನಮ್ಮ ಹೈಕೋರ್ಟ್ನಲ್ಲಿ, ಹೈಕೋರ್ಟ್ ಮತ್ತು ಸೆಷನ್ ಕೋರ್ಟ್ನಲ್ಲಿ. ಅದು ಒಂದಷ್ಟು ವರ್ಷ ಕಾಲ ಮಾಡಿ ಅದಕ್ಕೆ ವಿದಾಯ ಹೇಳಿ ಬಾಂಬೆಗೆ ಹೋಗ್ತಾರೆ. ಅಲ್ಲಿ ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮೊ ಕೋರ್ಸ್ ಮಾಡಿಕೊಂಡು ಭಾಳಷ್ಟು ಪತ್ರಿಕೆಗಳಲ್ಲಿ ನೋಡಿ, ಆ ಕಾಲದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಅವರು ಸಹ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಆವೃತ್ತಿನಲ್ಲಿ ಮತ್ತು ಬಾಂಬೆನಲ್ಲಿ ಇನ್ನೂ ಎರಡು ಮೂರು ಪತ್ರಿಕೆಗಳಲ್ಲಿ ಅವರು ಕೆಲಸ ಮಾಡಿದಂಥ ಅನುಭವ ಇದೆ ಅವರಿಗೆ. ಎಲ್ಲರ ಮನೆ ಮಾತಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಗಣಪತಿಯವರು ಈಗಾಗಲೇ ಬಹಳಷ್ಟು ಜನ ಹೇಳಿದ್ರು, ಅವರು ಬಹಳಷ್ಟು ಯುವ ಆ, ಪ- ಪತ್ರಿಕಾ ರಂಗದಲ್ಲಿ ಪತ್ರಿಕಾ ವಿಭಾಗದಲ್ಲಿ ಕೆಲಸ ಮಾಡಬೇಕು ಅನ್ನೋ ಯುವಕರಿಗೆ ಅವರ ಪತ್ರಿಕೆಯಲ್ಲಿ ಕರ್ಕೊಂಡು ಬಂದು ಕೆಲಸ ಕೊಟ್ಟು ಅವರನ್ನು ತಯಾರು ಮಾಡಿ ಬಹಳಷ್ಟು ಜನರನ್ನ ಪತ್ರಿಕೋದ್ಯಮಿಗಳನ್ನ ಅವರು ಉತ್ಪತ್ತಿ ಮಾಡಿದ್ದಾರೆ. ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರ ಶಿಷ್ಯರಿದ್ದಾರೆ, ಪತ್ರಿಕಾ ರಂಗದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಮತ್ತೆ ನಮ್ಮ ವಿಶ್ವನಾಥ್ ಅವರು ಮೊನ್ನೆ ಮಾಜಿ ಸಚಿವರು ಹೇಳ್ತಾ ಇದ್ರು, ನನ್ನಂತ ಬಹಳಷ್ಟು ರಾಜಕಾರಣಿಗಳಿಗೆ ಒಂದು ಉತ್ತಮ ವೇದಿಕೆನ ನಮ್ಮ ಆ, ಗಣಪತಿಯವರು ಒದಗಿಸ್ಕೊಟ್ರು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಮೇರು ವ್ಯಕ್ತಿತ್ವದ ಗಣಪತಿಯವರ ಅಗಲಿಕೆ ಪತ್ರಿಕೋದ್ಯಮ ಮಾತ್ರವಲ್ಲದೆ ಸಮಾಜಕ್ಕೂ ಸಾಕಷ್ಟು ನಷ್ಟ ಉಂಟು ಮಾಡಿದೆ. ಯಾರನ್ನೂ ದ್ವೇಷಿಸದ, ಇವರನ್ನೂ ದೂಷಿಸದ ಗಣಪತಿ ಅವರಲ್ಲಿದ್ದ ಸದ್ಗುಣ ಇತರರಿಗೂ ಆದರ್ಶಪ್ರಾಯವಾದದ್ದು ಎಂದರು.
ನನಗೂ ಕೂಡ ಗಣಪತಿಯವ್ರನ್ನ ನೋಡಿದ್ರೆ ಬಹಳ ಇಂಪ್ರೆಸ್ ಆಗುತ್ತೆ. ಏನಕ್ಕೆ ಅಂದರೆ ಅವ್ರು ನಮಗೆ ರೋಲ್ ಮಾಡಲು. ನಾನು ಕೂಡ ಒಂದು ಪತ್ರಿಕೆ ಮಾಡ್ತಾಯಿದ್ದೀನಿ, ಒಂದು ಪತ್ರಿಕೆ ಸಂಪಾದಕ. ಪತ್ರಿಕೆ ನಡೆಸೋದು ಭಾಳ ಕಷ್ಟ. ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪ್ರಾರಂಭ ಮಾಡಿ ಈವರೆಗೂ ಕೂಡ ಅದೇ ಇಮೇಜ್ ಉಳಿಸ್ಕೊಂಬಂದವ್ರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸಂತೋಷ ತರುವಂಥ ವಿಚಾರ. ಅದ್ರ ಜೊತೆಗೆ ಪತ್ರಿಕೆನ ಉದ್ಯಮನೂ ಕೂಡ ಉದ್ಯಮದಲ್ಲೂ ಕೂಡ ಸಕ್ಸಸ್ ಆಗವ್ರೆ. ಮೈಸೂರು ಮಿತ್ರಕ್ಕೆ ಜಾಹೀರಾತು ಕೊಡಬೇಕು ಅಂತೇಳಿ ವಾಲಂಟ್ರಿಯಾಗಿ ಎಲ್ಲರೂ ಕೂಡ ರಾಜಕಾರಣಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ಎಲ್ಲರೂ ಕೂಡ ವಾಲಂಟ್ರಿಯಾಗಿ ಅಡ್ವರ್ಟೈಸ್ ಕೊಡ್ತಾರೆ. ಇವತ್ತು ನಾವು ರಾಜ್ಯ ಪತ್ರಿಕೆಗಳು ಗಮನಿಸ್ತೀವಿ, ಜಾಹೀರಾತು ಪಡಿಬೇಕು ಅಂತ ಹೇಳಿದ್ರೆ ಅವರೊಂದು ಸಿಬ್ಬಂದಿ ನೇಮಕ ಮಾಡಿ ಎಲ್ಲ ಕಡೆನೂ ಹಾಕ್ತಾರೆ. ಆದರೆ ಮೈಸೂರು ಮಿತ್ರಕ್ಕೆ ಈಗಲೂ ಕೂಡ ಜಾಹೀರಾತು ಕೊಡಬೇಕು ಅಂತ ಹೇಳಿದ್ರೆ ಮೊದಲೇ ಟೈಮ್ ತೊಗೋತಾರೆ. ಆ ಮಟ್ಟಿಗೆ ಅವರು ಆ ಪತ್ರಿಕೆಯನ್ನು ಕಾಪಾಡ್ಕೊಂಡ್ಬಂದಿದ್ರು. ಅದ್ರ ಜೊತೆಗೆ ಈಗಲೂ ಕೂಡ ಮೈಸೂರಿನ ಮೈಸೂರು ಮತ್ತು ಹಳೆ ಮೈಸೂರು ಭಾಗದಲ್ಲಿ ಮೈಸೂರು ಮಿತ್ರ ಅಂತ ಹೇಳಿದ್ರೆ ಅದರದ್ದೇ ಒಂದು ಹೆಸರಿದೆ. ಲಕ್ಷಾಂತರ ಓದುಗರು ಕೂಡ ಈಗಲೂ ಕೂಡ ಇದ್ದಾರೆ. ಅವರು ನಮಗೆಲ್ಲರೂ ಕೂಡ ರೋಲ್ ಮಾಡಲು. ಅದ್ರ ಜೊತೆಗೆ ಇವತ್ತು ನೋಡ್ತಾ ಇದ್ದೀವಿ, ಸಾಮಾಜಿಕ ಜಾಲತಾಣಗಳು, ಯೂಟ್ಯೂಬು ಇವೆಲ್ಲ ಕೂಡ ಹಾವಳಿ ಇದೆ. ಎಲ್ಲರೂ ಕೂಡ ಯುವಕರು ಆ ಕಡೆ ಆಕರ್ಷಿತರಾಗ್ತಾ ಇದ್ದಾರೆ. ಈ ನಡುವೆನೂ ಕೂಡ ಜನರಿಗೆ ಮುಟ್ಟುವಂತಹ ಸುದ್ದಿಗಳನ್ನು ಕೊಟ್ಟೋ ಜೊತೆಗೆ ವಿಶೇಷವಾದ ಕಾಲಮ್ನ ಸೃಷ್ಟಿ ಮಾಡಿ ಅದನ್ನ ಓದುಗರನ್ನ ಹಿಡಿದಿಟ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಅವೆಲ್ಲವೂ ಕೂಡ ನೋಡೋದು ನಮಗೆ ಭಾಳ ಇಂಪ್ರೆಸ್ ಆಗುತ್ತೆ.
ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರ ಎಂಕೆ ಮೋಹನ್ರಾಜ್ ಮಾತನಾಡಿ, ಕೆಬಿ ಗಣಪತಿ ಅವರು ಐವತ್ತು ವರ್ಷದ ಪತ್ರಿಕೋದ್ಯಮದಲ್ಲಿ ದುಡಿದವರು. ಸಣ್ಣ ಪತ್ರಿಕೆಯನ್ನು ನಡೆಸಲು ಕಷ್ಟವಿರುವ ಸಂದರ್ಭದಲ್ಲಿ ಮೈಸೂರು ಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರು ದಿನಪತ್ರಿಕೆಯನ್ನು ಸ್ಥಾಪನೆ ಮಾಡಿ ಎರಡು ಪತ್ರಿಕೆಯನ್ನು ದೊಡ್ಡ ಮಟ್ಟದಲ್ಲಿ ಹೊರತರುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಸ್ಟಾರ್ ಆಫ್ ಮೈಸೂರು ಪತ್ರಿಕೆ ಏಷ್ಯಾ ಖಂಡಲ್ಲೇ ಅತಿ ಹೆಚ್ಚು ಸರ್ಕ್ಯುಲೇಷನ್ ಹೊಂದಿದೆ. Public T V Ranganath, K N Ravi ಹಾಗೂ ಹಲವಾರು ಗಣ್ಯರು ಈ ಪತ್ರಿಕೆ ಮೂಲಕ ಹೊರಹೊಮ್ಮಿದ್ದಾರೆ ಎಂದು ತಿಳಿಸಿದರು.
ಅವರು ಸುಮಾರು ಒಂದು ಐವತ್ತು ವರ್ಷಗಳ ಕಾಲ ಒಂದು ಪತ್ರಿಕೋದ್ಯಮದಲ್ಲಿ ದುಡಿದಂಥವ್ರು. ಇವತ್ತು ಒಂದು ಸಣ್ಣ ಒಂದು ಪತ್ರಿಕೆಯನ್ನು ನಡೆಸೋದಂಥ ನಡೆಸೋದು ತುಂಬ ಕಷ್ಟ. ಅಂಥದ್ರಲ್ಲಿ ಒಂದು ನಾಲ್ಕು ದಶಕಗಳ ಹಿಂದೆ ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು ಎರಡೂ ಪತ್ರಿಕೆಗಳನ್ನು ಸ್ಥಾಪನೆ ಮಾಡಿ ಎರಡೂ ಪತ್ರಿಕೆಗಳನ್ನು ಒಂದು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಬಂದಂಥವರು ಗಣಪತಿ ಸರ್ ಅವರು. ಯಾಕಂದರೆ ಇವತ್ತು ಈ ಎರಡೂ ಪತ್ರಿಕೆಗಳನ್ನು ಮೈಸೂರು ಭಾಗದಲ್ಲಿ ಒಂದು ಕಟ್ಟಿ ಬೆಳೆಸಿದಂಥವ್ರು. ಒಂದು ಈ ಒಂದು ಸ್ಟಾರ್ ಆಫ್ ಮೈಸೂರು ಪತ್ರಿಕೆ ಏನಿದೆ ಇದು ಇದು ಏಷ್ಯಾ ಇಡೀ ಏಷ್ಯಾ ಖಂಡದಲ್ಲೇ ಅತಿ ಹೆಚ್ಚು ಸರ್ಕ್ಯುಲೇ ಸರ್ಕ್ಯುಲೇಷನ್ ಇರ್ತಕ್ಕಂಥ ಒಂದು ಈವ್ನಿಂಗ್ ಪತ್ರಿಕೆ. ಈ ಮಟ್ಟದಲ್ಲಿ ಎರಡೂ ಪತ್ರಿಕೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಈ ಎರಡೂ ಪತ್ರಿಕೆಗಳಲ್ಲಿ ಪಬ್ಲಿಕ್ ಟಿ ವಿಯ ರಂಗನಾಥ್ ಅವರು ಇರ್ಬೋದು, ನಮ್ಮ ರವಿ ಸರ್ ಇರ್ಬೋದು, ಹೀಗೆ ಹಲವು ಗಣ್ಯರು ಈ ಒಂದು ಪತ್ರಿಕೆ ಮುಖಾಂತರ ಬೆಳೆದು ಒಂದು ಮಂಡ್ಯ ಒಂದು ಕರ್ನಾಟಕ ರಾಜ್ಯದ ಪತ್ರಿಕೋದ್ಯಮದಲ್ಲಿ ದೊಡ್ಡ ಹೆಸರು ಮಾಡಿದಂಥವ್ರು. ಇಂಥ ಗಣಪತಿಯವರು ನಿಧನ ಈ ಇಷ್ಟು ಬೇಗ ನಮ್ಮನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ದುರಂತದ ಸಂಗತಿ ಅಂತಲೇ ಹೇಳ್ಬೋದು. ಧನ್ಯವಾದಗಳು.
ಪತ್ರಕರ್ತ ಕಬ್ಬನಹಳ್ಳಿ ಶಂಭುಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯ ಪತ್ರಿಕೋದ್ಯಮದಲ್ಲಿ ರಾಜಶೇಖರ್ ಮತ್ತು ಗಣಪತಿ ಅವರನ್ನು ಮರೆಯಲು ಸಾಧ್ಯವಿಲ್ಲ. ಒಂದು ಸಣ್ಣ ಪತ್ರಿಕೆಯ ಮೂಲಕ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದವರು ಗಣಪತಿ ಅವರು ಎಂದರು.
ಮಂಡ್ಯ ಜಿಲ್ಲೆಯ ಪತ್ರಿಕೋದ್ಯಮದ ಪುಟ ತೆಗೆದು ನೋಡಿದಾಗ ರಾಜಶೇಖರ್ ಕೋಟಿಯವರು ಮತ್ತು ಗಣಪತಿಯವ್ರನ್ನ ನಾವು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಒಂದು ಸಣ್ಣ ಪತ್ರಿಕೆ ಮೂಲಕ ಒಂದು ದೊಡ್ಡ ಬೆಳಕನ್ನು ತಂದುಕೊಟ್ಟವರು. ಮಂಡ್ಯ ಮಂಡ್ಯದಲ್ಲಿ ಪತ್ರಿಕೆಗಳಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಮೈಸೂರು ಮಿತ್ರ ಆಂದೋಲನಗಳೇ ನಮಗೆ ಒಂದು ದೊಡ್ಡ ಇದು. ಆಂದೋಲನ ಪತ್ರಿಕೆಗೆ ರೀಡರ್ ರೀಡರ್ ಓದುಗರು ಅಂತ ಬರೆಯೋ ಅವಕಾಶ ಸಿಕ್ತು. ಮೈಸೂರು ಮಿತ್ರ ಬರೆದ ಬರೆದ್ರೆ ನನಗೆ ತುಂಬ ತುಂಬ ಕಷ್ಟ ಇತ್ತು ಅವಾಗ ಬರೋದು. ಆಂದೋಲನದಲ್ಲಿ ಹೆಚ್ಚು ಒತ್ತು ಕೊಡ್ತಾಯಿದ್ರು. ಒಂದು ಸಾರಿ ಕೋಟಿಯವ್ರನ್ನ ಕೆಲಸ ಕೇಳ್ಕೊಂಡು ಮೈಸೂರಿಗೆ ಹೋಗಿದ್ದೆ. ಅವರು ಮಂಡ್ಯದಲ್ಲಿ ಮಾಡು, ಮೈಸೂರಲ್ಲಿ ಮಾಡು, ಮಂಡ್ಯದಲ್ಲಿ ಕೊಡೋದಿಲ್ಲ ಅಂದರು. ಹಾಗಾಗಿ ಗಣಪತಿಯವ್ರನ್ನ ಹತ್ರದಿಂದ ನೋಡೋ ಸೌಭಾಗ್ಯ ಸಿಗಲಿಲ್ಲ ನಮಗೆ. ಆದರೆ ಅವರ ವ್ಯಕ್ತಿತ್ವ, ಪತ್ರಿಕೋದ್ಯಮದಲ್ಲಿ ಅವರ ಅವರ ಒಡನಾಟ ನೋಡಿದಾಗ ನಿಜಕ್ಕೂ ಅಚ್ಚರಿ ಅನಿಸುತ್ತೆ. ರವಿ ಅವರು ಹೇಳ್ದಂಗೆ ಸಾಕಷ್ಟು ಪತ್ರಿಕೆಗಳು, ನೂರಾರು ಪತ್ರಿಕೆಗಳು, ಬಹುಶಃ ಅವ್ರ ಹತ್ರ ಕೆಲಸ ಮಾಡಿದವರು ಇವತ್ತು ದೊಡ್ಡ ದೊಡ್ಡ ಪತ್ರಿಕೆಗಳ ಮುಖ್ಯಸ್ಥರಾಗಿದ್ದಾರೆ. ಅವರೇ ದೊಡ್ಡ ದೊಡ್ಡ ಚಾನೆಲ್ಗಳನ್ನ ನಡೆಸ್ತಾ ಇದ್ದಾರೆ. ಆದರೆ ಮೈಸೂರು ಮಿತ್ರ ಅಂದಾಗ ಫಸ್ಟ್ ಮೈಸೂರು ಮಿತ್ರ ರವಿ ಅಂತಲೇ ಅವರು ಫೇಮಸ್ ಆಗ್ಬಿಟ್ಟಿದ್ರು, ಕನ್ನಡಪ್ರಭ ರವಿ ಅಂತ.
ವಿಜಯ ಕರ್ನಾಟಕ ಜಿಲ್ಲಾ ವರದಿಗಾರ ನವೀನ್ ಚಿಕ್ಕಮಂಡ್ಯ ನುಡಿನಮನಗಳನ್ನಾಡಿದರು.
ಆ ಮೂಲಕ ರವಿ ಸರ್ ಅವರ ಸಂಪರ್ಕ ನನಗೂ ಇತ್ತು. ವಾರಕ್ಕೊಂದು ಮೂರ್ನಾಲ್ಕು ಸಲ ಅಂತ ಆಫೀಸ್ಗೆ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಭಾಳ ಸಮಸ್ಯೆ ಅಂತ ಇದ್ದಾಗ ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅನ್ನೋ ಆಲೋಚನೆ ಬಂತು. ಆಗ ರವಿ ಸರ್ ಭೇಟಿಯಾಗಿದ್ದಾಗ ಅವರು ಯಾವುದೋ ಒಂದು ಪತ್ರಿಕೆ ಕಳಿಸಿದ್ರು, ಪತ್ರಿಕೆ ಹೆಸರು ಬೇಡ. ಅಲ್ಲಿ ನಾನು ಓದ್ಕೊಂಡು ಮಧ್ಯಾಹ್ನದ ನಂತರ ಆಫೀಸಿಗೆ ಬರ್ತೀನಿ ಅಂತ ಅಂದಿದ್ದಕ್ಕೆ ಅವರು ಆಗೋದಿಲ್ಲ ಅಂತೇಳಿ ವಾಪಸ್ ಕಳಿಸಿದ್ರು. ಹಾಗೆ ಇನ್ನೊಂದು ಆಲೋಚನೆ ಘಟನೆ ಆಯಿತು. ಕೊನೆಗೆ ರವಿ ಸರ್, ಏ ಅವ್ರ ಹತ್ರ ಏನೇ ಕೇಳ್ತೀಯ, ನನ್ನ ಹತ್ರನೇ ಮಾಡಯ್ಯ, ಕತೆ ಕೊಡ್ತೀನಿ ಅಂತ ಅಂದರು. ಪಾಪ ಆ ಸಂದರ್ಭದಲ್ಲಿ ಅವರಿಗೆ ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ನಾನು ಅವ್ರ ಫೇಸ್ಬುಕ್ ಒಂದ್ಸಲ ನೋಡಿದ್ದೆ, ಮೂರು ಸಾವಿರ ರೂಪಾಯಿ ಸಂಬಳ ಇತ್ತು.
ಕಾರ್ಯಕ್ರಮದ ಖಜಾಂಚಿ ನಂಜುಂಡಸ್ವಾಮಿ, ಪ್ರತಿಭಂಜಲಿ ಡೇವಿಡ್, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಎರಡನೇ ಉಪರಾಜ್ಯಪಾಲರು ಚಂದ್ರಶೇಖರ್ ಸೇರಿದಂತೆ ಇತರರು ಇದ್ದರು.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವಕೀಲರಾದ ಸುಂಡಹಳ್ಳಿ ಮಂಜುನಾಥ್ ನೇತೃತ್ವದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದ ಎಂ ಮಲ್ಲಿಕಾರ್ಜುನ ಖರ್ಗೆರವರ ಎಂಬತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಪೌರಕಾರ್ಮಿಕ ಮಹಿಳೆಯರಿಗೆ ಸೀರೆ ಮತ್ತು ಬಾಗಿನ ವಿತರಣೆ ಕಾರ್ಯಕ್ರಮ ಮಂಡ್ಯ ನಗರದ ನಗರಸಭಾ ಆವರಣದಲ್ಲಿ ನಡೆಯಿತು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಪೌರಕಾರ್ಮಿಕ ಮಹಿಳೆಯರಿಗೆ ಸೀರೆ ಮತ್ತು ಬಾಗಿನ ವಿತರಣೆ ಮಾಡಿ ಶುಭ ನುಡಿಗಳನ್ನಾಡಿದರು.
ಜಿಲ್ಲೆಯ ನಮ್ಮ ಪಕ್ಷದ ಎಲ್ಲರೂ ಮುಖಂಡರು, ಶಾಸಕರು ಸಮೇತ ಪೌರ ಕಾರ್ಮಿಕರಿಗೆ ವಸ್ತ್ರ ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಆಗಲಿ ಮತ್ತು ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಒಂದು ಶತಾಯುಷ್ಯವಾಗುವಂತಹ ಅವಕಾಶವನ್ನು ದೇವರು ಕಲ್ಪಿಸಲಿ ಅಂತ ಹೇಳಿ ಕೇಳ್ಕೊಂಡು ಈ ಕಾರ್ಯಕ್ರಮವನ್ನು.
ನಂತರ ಮಾತನಾಡಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವಕೀಲರಾದ ಸುಂಡಹಳ್ಳಿ ಮಂಜುನಾಥ್, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದ ಎಂ ಮಲ್ಲಿಕಾರ್ಜುನ ಖರ್ಗೆ ರವರ ಹುಟ್ಟುಹಬ್ಬದ ಅಂಗವಾಗಿ ಮಂಡ್ಯ ನಗರವನ್ನು ಸ್ವಚ್ಛ ಮಾಡುವ ಪೌರಕಾರ್ಮಿಕ ಮಹಿಳೆಯರಿಗೆ ಸೀರೆ ಮತ್ತು ಬಾಗಿನವನ್ನು ವಿತರಣೆ ಮಾಡಿದ್ದೇವೆ. ಭಗವಾನ್ ಬುದ್ಧ ಅವರಿಗೆ ಆರೋಗ್ಯ, ಆಯಸ್ಸು ನೀಡಿ ಮುಂದಿನ ದಿನಗಳಲ್ಲಿ ದೇಶದ ಪ್ರಧಾನಿ ಆಗಬೇಕು ಎಂದು ಆಶಿಸಿದರು.
ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು, ಹಳ್ಳಿಯಿಂದ ದಿಲ್ಲಿಯವರೆಗೆ ಎನ್ನುವಂಥ ಮಾತಿದೆ. ಬ್ಲಾಕ್ ಕಾಂಗ್ರೆಸ್ನಿಂದ ಹಿಡಿದು ಇವತ್ತು ನೆಹರು, ಗಾಂಧಿ ಅವರವರು ಕುಳಿತಿರ್ತಕ್ಕಂಥ ಎ I C C ಅಧ್ಯಕ್ಷ ಸ್ಥಾನವನ್ನು ಒಬ್ಬ ಸಾಮಾನ್ಯ ಕುಟುಂಬದಿಂದ ಜನಿಸಿದಂಥ, ಅದರಲ್ಲೂ ಒಬ್ಬ ದಲಿತ ಕುಟುಂಬದಿಂದ ಜನಿಸಿದಂಥ ಒಬ್ಬ ವ್ಯಕ್ತಿ ಇವತ್ತು ಈ ರಾಜ್ಯದ ರಾಷ್ಟ್ರದ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ತುಂಬ ಸಂತೋಷ. ಅವರ ಎಂಬತ್ತ್ಮೂರನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ನಗರವನ್ನು ಸ್ವಚ್ಛಗೊಳಿಸ್ತಕ್ಕಂಥ ಪೌರಕಾರ್ಮಿಕರು, ಪೌರಕಾರ್ಮಿಕ ಮಹಿಳೆಯರಿಗೆ ನಾವು ಸೀರೆ ಮತ್ತು ಬಾಗಿನವನ್ನು ಈಗ ಮುಂದೆ ನಾವು ನಮ್ಮ ಎ I C C ಅಧ್ಯಕ್ಷರ ಹುಟ್ಟುಹಬ್ಬದ ಅಂಗವಾಗಿ ಪೌರಕಾರ್ಮಿಕರಿಗೆ ಸೀರೆ ಮತ್ತು ಬಾಗಿನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಭಗವಾನ್ ಬುದ್ಧ ಭಗವಂತ ಅವರಿಗೆ ಇನ್ನೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವರು ಈ ದೇಶದ ಪ್ರಧಾನಿಯಾಗಬೇಕು, ಇನ್ನೂ ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತ ನಮ್ಮೆಲ್ಲರ ಆರೈಕೆಯಾಗಿದೆ.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದ ಎಂಎನ್ ಶ್ರೀಧರ್ ಮಾತನಾಡಿ, ನಮ್ಮ ನಾಯಕರ ಹುಟ್ಟು ಹಬ್ಬದ ಪ್ರಯುಕ್ತ ಆರೋಗ್ಯ ರಕ್ಷಕರಾದ ಪೌರಕಾರ್ಮಿಕರಿಗೆ ಸೀರೆ ಮತ್ತು ಬಾಗಿನ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೇವೆ. ದೇವರು ಅವರಿಗೆ ಆರೋಗ್ಯ, ಆಯಸ್ಸು ನೀಡಿ ಉನ್ನತ ಮಟ್ಟದ ಅಧಿಕಾರ ಸಿಗಲಿ ಎಂದು ಶುಭ ಹಾರೈಸಿದರು.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಎಂಬತ್ತ್ಮೂರನೇ ಹುಟ್ಟುಹಬ್ಬವನ್ನು ಇವತ್ತು ಅರ್ಥಪೂರ್ಣವಾಗಿ ನಾವು ನಮ್ಮ ನಮ್ಮ ಎಲ್ಲ ಆರೋಗ್ಯ ರಕ್ಷಕರು ಅಂತ ಹೇಳ್ಬೇಕು ಅವ್ರನ್ನ. ಇವತ್ತು ಅವರು ಪ್ರತಿ ದಿವಸ ನಮ್ಮ ಸ್ವಚ್ಛತೆಯನ್ನು ಕಾಪಾಡದೇ ಇದ್ದರೆ ನಾವೆಲ್ಲರೂ ಕೂಡ ಕಾಯಿಲೆ ಬಂದು ನಳಬೇಕಾಗತ್ತೆ. ಅಂಥ ಆರೋಗ್ಯ ರಕ್ಷಣೆ ಮಾಡ್ತಾ ಇರುವಂಥ ನಮ್ಮ ಪೌರ ಕಾರ್ಮಿಕ ಮಹಿಳೆಯರಿಗೆ ಇವತ್ತು ಸೀರೆ ಮತ್ತು ಬಾಗಿನವನ್ನು ಕೊಡೋದ್ರ ಮುಖಾಂತರ ನಮ್ಮ ನಾಯಕರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ನಾಯಕರಿಗೆ ದೇವರು ಆಯಸ್ಸು, ಆರೋಗ್ಯ ಮತ್ತು ಉನ್ನತ ಸ್ಥಾನಮಾನವನ್ನು ಕೊಡಲಿ ಅಂತ ಅವ್ರಿಗೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಶಾಸಕರಾದ ಪಿ ರವಿಕುಮಾರ್, ಕದಲೂರು ಉದಯ್, ಮೈಶುಗರ್ ಕಾರ್ಖಾನೆಯ ಅಧ್ಯಕ್ಷ ಸಿಡಿ ಗಂಗಾಧರ್, ಮೂಡ ಅಧ್ಯಕ್ಷ ನಹೀಂ, ನಗರಸಭಾ ಮಾಜಿ ಅಧ್ಯಕ್ಷರಾದ ಎಚ್ಎಸ್ ಮಂಜು, ಸದಸ್ಯರಾದ ಗೀತಾ, ಭಾರತೀಶ್, ಹರೀಶ್, ಶಿವಪ್ರಕಾಶ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದರು. ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರಸ್ವಾಮಿ ಪೂಜಾ ಮಹೋತ್ಸವ ಮಂಡ್ಯ ನಗರದ ರೈಲು ನಿಲ್ದಾಣದ ಬಳಿ ಯಶಸ್ವಿಯಾಗಿ ನಡೆಯಿತು. ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರಸ್ವಾಮಿ ದೇವಾಲಯದಲ್ಲಿ ಆಡಿಗದ್ದಿಗೆ ಪೂಜಾ ಎಂದು ಕರೆಯಲಾಗುವ ಆಷಾಢ ಮಾಸದ ಕೃಷ್ಣಪಕ್ಷ ಕೃತ್ತಿಕಾ ನಕ್ಷತ್ರದ ಅಂಗವಾಗಿ ಒಂದು ವಾರದಿಂದ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಸಲಾಗಿದೆ. ತಂದ ಹೋಮ, ಫಲಪಂಚಾಮೃತ ಅಭಿಷೇಕ ಮಾಡಲಾಯಿತು. ಸ್ವಾಮಿಗೆ ಬೆಳ್ಳಿಯ ಕವಚಧಾರಣೆ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಇದರೊಂದಿಗೆ ಮಹಾಗಣಪತಿ ಹೋಮ, ದುರ್ಗಾ ಹೋಮ ಮತ್ತು ಶ್ರೀ ಅಮ್ಮನವರಿಗೆ ಫಲಪಂಚಾಮೃತಾಭಿಷೇಕ, ಮಹಾಮಂಗಳಾರತಿ ನಡೆಸಲಾಯಿತು. ಸುದರ್ಶನ ಹೋಮ, ಮಹಾಪೂಜೆ ಮತ್ತು ಮಹಾಮಂಗಳಾರತಿ ನಡೆಯಿತು. ಬೆಳಗಿನಿಂದಲೇ ದೇವಾಲಯಕ್ಕೆ ಸಹಸ್ರಾರು ಮಂದಿ ಭಕ್ತಾದಿಗಳು ಭೇಟಿ ನೀಡಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು.
ಇವತ್ತು ಆಡಿ ಕೃತಿಕೆ, ಆಡಿ ಕೃತಿಕೆ ಅಂದರೆ ಆಷಾಢ ಮಾಸದ ಕೃತಿಕಾ ನಕ್ಷತ್ರ ಬರುವಂಥದ್ದು ಸುಬ್ರಹ್ಮಣ್ಯನಿಗೆ ವಿಶೇಷ. ಆ ಕೃತಿಕಾ ನಕ್ಷತ್ರದಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಒಂದು ವಾರದಿಂದ ಪೂಜಾ ಕಾರ್ಯಕ್ರಮಗಳು ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಚಾಮುಂಡೇಶ್ವರಿ ಜನ್ಮದಿನದಿಂದ ಹಿಡಿದು ಇವತ್ತಿನವರೆಗೂ ನಾಲ್ಕು ದಿನ ನಾಲ್ಕು ಹೋಮಗಳನ್ನು ಮಾಡಿದ್ದೀವಿ. ಇವತ್ತು ಸ್ಕಂದ ಹೋಮ ನಡೀತು. ಸುಬ್ರಹ್ಮಣ್ಯನಿಗೆ ವಿಶೇಷವಾಗಿ ಸ್ಕಂದ ಹೋಮ, ಫಲ ಪಂಚಾಮೃತ ಅಭಿಷೇಕ ಮಾಡಿದ್ದೀವಿ. ಈ ದೇವಸ್ಥಾನಕ್ಕೆ ಎಂಟು ದಶಕಗಳ ಇತಿಹಾಸ ಇದೆ. ಆಗಿನಿಂದ ಭಕ್ತಾದಿಗಳು ಬರ್ತಾ ಇದ್ದವು ಇದ್ದಾರೆ. ಇವತ್ತು ವಿಶೇಷವಾಗಿ ಸುಬ್ರಹ್ಮಣ್ಯನಿಗೆ ಧ್ಯಾನ, ಹೋಮಾದಿ ಪೂಜೆಗಳನ್ನು ಎಲ್ಲ ಪೂಜೆಗಳನ್ನು ಮಾಡಿದ್ದೀವಿ. ಸ್ವಾಮಿಗೆ ಅನ್ನ ಸಂತರ್ಪಣೆ ಇದೆ. ಬೆಳಗಿನಿಂದ ಸಂಜೆವರೆಗೂ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ದೇವಸ್ಥಾನದಲ್ಲಿ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ಷಷ್ಠಿಗೂ ಹೋಮ ನಡೀತಾ ಇದೆ. ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಲಿ.
ಇವತ್ತು ಬೆಳಗ್ಗೆ ಸುಬ್ರಹ್ಮಣ್ಯ ಹೋಮ, ಗಣಪತಿ ಹೋಮ, ಚಾಮುಂಡೇಶ್ವರಿಗೆ ಸಂಬಂಧಪಟ್ಟಂಥ ದುರ್ಗಾ ಹೋಮ, ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ ಮತ್ತು ಬೆಳ್ಳಿಯ ಆಭರಣ ಕವಚ ಭಕ್ತಾದಿಗಳು ಕೊಟ್ಟಿದ್ದರು, ಅದನ್ನು ಧಾರಣೆ ಮಾಡಿದ್ದೀವಿ. ಈಗ ಮಹಾಮಂಗಳಾರತಿ ಮತ್ತು ವಿಶೇಷ ಇವತ್ತು ಆಡಿ ಕೃತಿಕೆ. ಆಡಿ ಕೃತಿಕೆ ಅಂದರೆ ಆಷಾಢ ಮಾಸ. ತಮಿಳುನಾಡಿನಲ್ಲಿ ಆದಿ ಮಾಸ ಅಂತಾರೆ, ನಮ್ಮ ಕರ್ನಾಟಕದಲ್ಲಿ ಆಷಾಢ ಮಾಸ ಅಂತಾರೆ. ಆಷಾಢ ಮಾಸದ ಕೃಷ್ಣ ಪಕ್ಷದ ಕೃತಿಕಾ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತು ಆಡಿ ಕೃತಿಕೆ, ಆಡಿಯ ಮಾಸದ ಕೃತಿಕಾ ನಕ್ಷತ್ರ. ಅವತ್ತು ಸುಬ್ರಹ್ಮಣ್ಯನ ನಕ್ಷತ್ರನೂ ಕೃತಿಕಾ ನಕ್ಷತ್ರ. ಹಾಗಾಗಿ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಪ್ರಾರ್ಥನೆ ಮಾಡುವಂಥದ್ದು ದೇಶಾದ್ಯಂತ ಎಲ್ಲ ಎಲ್ಲ ದೇಶಗಳಲ್ಲಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾದ ಪೂಜಾ ಕಾರ್ಯಕ್ರಮ ನಡೀತದೆ.
ಟ್ರಸ್ಟ್ ಅಧ್ಯಕ್ಷ ಶಂಕರ್, ಕಣಿವೇಲು, ಕುಪ್ಪರಾಜು, ಉಪಾಧ್ಯಕ್ಷ ನಾರಾಯಣ, ಟ್ರಸ್ಟಿಗಳಾದ ರಘು, ರಾಜು, ಅರ್ಚಕರಾದ ಶಶಿಕುಮಾರ್, ಮಂಜುನಾಥ ಉಡುಪ ಇತರರು ಪೂಜೆ ಸಲ್ಲಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರಕ್ಕೆ ಖಾಸಗಿ ಕಾರ್ಯಕ್ರಮ ನಿಮಿತ್ತ ಆಗಮಿಸಿದ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಎಚ್ಪಿ ಸಂದೇಶ್ ಅವರನ್ನು ಜಿಲ್ಲಾ ಮತ್ತು ತಾಲೂಕು ನ್ಯಾಯಾಲಯ ಹಾಗೂ ವಕೀಲರ ಸಂಘದ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಿ ಸ್ವಾಗತಿಸಲಾಯಿತು.
ಸರ್, ಒಂಚೂರು ಸರ್ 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 ಅದೊಂದೇ ಬೆಟ್ರು. ಬುಕ್ ಒಂದು ಕೊಟ್ಬಿಟ್ರೆ ಎಲ್ಲ ಅದನ್ನೇ ಸುಮ್ಮನೆ ನಾ ಹೇಳ್ತೀನಿ. ಅದಕ್ಕೆ ನಾವು ಈಗ ಬೊಕ್ಕೆಗೆ ದುಡ್ಡು ಖರ್ಚು ಮಾಡ್ತೀವಲ್ಲ, ಅದನ್ನೇ ಒಬ್ಬ ಯಾರಿಗೋ ಹೊಟ್ಟೆಗಿಲ್ದವ್ರಿಗೆ ಕೊಟ್ರೆ ಒಂದು ವಾರ ಎಲ್ಲ ಊಟ ಮಾಡ್ತಾರೆ ಆ ಬೊಕ್ಕೆ ದುಡ್ಡಲ್ಲಿ.
ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಜೆಎನ್ ಸುಬ್ರಹ್ಮಣ್ಯಂ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂ ಆನಂದ್, ತಾಲೂಕು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಎಂ ಮಹೇಂದ್ರ, ಅಪರ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಕಾವ್ಯಶ್ರೀ, ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್, ಕಾರ್ಯದರ್ಶಿ ನಟೇಶ್, ಮಲ್ಲಪ್ಪ, ಅಪರ ಸರ್ಕಾರಿ ಅಭಿಯೋಜಕ ಶ್ರೀಕಂಠಸ್ವಾಮಿ ಸೇರಿದಂತೆ ಇತರರು ಇದ್ದರು.